ಪ್ರಾರ್ಥನಾ, ಶಾರದಾ ನಿನ್ನ ಹತ್ರ ಬಂದು ನನ್ನ ಮೇಲೆ ಅಂಜಲಿ ಮೇಲೆ ಹೇಳೋದು, ನನ್ನ ಹತ್ರ ಬಂದು ನಿನ್ನ ಮೇಲೆ ಚಾಡಿ ಹೇಳೋದು, ಹೀಗೆ ಮಾಡ್ತಾ ಇದ್ದಾಳಲ್ವಾ? ಅದನ್ನ ತಡೆಯೋಕೆ ನಾನೊಂದು ಉಪಾಯ ಹುಡುಕಿದ್ದೀನಿ. ಏನತ್ತೆ ಅದು? ಪ್ರಾರ್ಥನಾ, ಶಾರದಾ ಬಂದು ನಿನ್ನ ಹತ್ರ ನಿಮ್ಮತ್ತೆ ಈ ರೀತಿ ಅಂತಿದ್ರು, ಅಂಜಲಿ ಹೀಗಂತಿದ್ಲು ಅಂತ ಏನಾದರೂ ಹೇಳಿದ್ಲು ಅಂತ ಇಟ್ಕೋ. ತಕ್ಷಣ ನೀನು ಅತ್ತೆ ಅತ್ತೆ ನೀವು ಈ ರೀತಿ ಹೇಳಿದ್ರಂತೆ ಹೌದಾ ಅಂತ ಬಂದು ನನ್ನನ್ನು ಕೇಳ್ಬಿಡು. ಆಗ ಅವಳು ಈ ಥರ ಚಾಡಿ ಹೇಳೋದನ್ನ ಕಡಿಮೆ ಮಾಡ್ಕೊಂಡು ಬರ್ತಾಳೆ ಅಂತ ನನಗನ್ಸುತ್ತೆ. ಹೌದಲ್ವಾ ಅತ್ತೆ, ಕಡಿಮೆ ಮಾಡ್ಕೊಂಡು ಬರೋದಿರ್ಲಿ. ಈಗ ನಾನು ಏನಾದರೂ ನಿಮ್ಮನ್ನು ಡೈರೆಕ್ಟಾಗಿ ಬಂದು ಕೇಳಿದೆ ಅಂತ ಇಟ್ಕೊಳ್ಳಿ, ಆಗ ಅವರಿಗೆ ಹೆದರಿಕೆ ಆಗುತ್ತೆ. ಅಯ್ಯಪ್ಪ, ಪ್ರಾರ್ಥನಾ ಹೋಗಿ ಸೀದಾ ಸುಮತಿನ ಕೇಳೇ ಬಿಡ್ತಾಳೆ ಅಂತ. ಆವಾಗ ಇದನ್ನೆಲ್ಲ ಹೇಳೋದು ನಿಲ್ಲಿಸ್ತಾರೆ. ವಾ, ಗುಡ್ ಐಡಿಯಾ ಅತ್ತೆ. ಏನು ಅತ್ತೆ ಸೊಸೆ ಇಬ್ರು ತುಂಬಾ ಸೀಕ್ರೆಟ್ ಆಗಿ ಮಾತಾಡ್ತಿದ್ದೀರಾ? ಶಾರದಾ ಚಿಕ್ಕಮ್ಮಂಗೆ ಕೇಳಿಸುತ್ತೆ ಅಂತನಾ? <laughs> ಅಂಜಲಿ, ಅತ್ತೆ ಒಂದ್ ಸೂಪರ್ ಐಡಿಯಾ ಕೊಟ್ರು ಗೊತ್ತಾ? ಹೌದಾ, ಏನಮ್ಮ ಅದು? ಅಂಜಲಿ, ಶಾರದಾ ಏನಾದ್ರೂ ನಿನ್ನ ಹತ್ರ ಬಂದು ನಮ್ಮಿಬ್ಬರ ಮೇಲೆ ಚಾಡಿ ಹೇಳಿದ್ಲು ಅಂತ ಇಟ್ಕೋ. ಆಗ ಸೀದಾ ನೀನ್ ಬಂದು, ಅಮ್ಮ ನೀನು ಈ ರೀತಿ ಹೇಳ್ತಿದ್ಯಂತಲ್ಲ, ಏನಮ್ಮ ನೀನು ಈ ರೀತಿ ಎಲ್ಲ ಹೇಳ್ತಿದ್ಯಾ, ನನಗೆ ತುಂಬ ಬೇಜಾರಾಯ್ತು ಗೊತ್ತಾ ಅಂತ ಹೇಳ್ಬಿಡು. ಆಗ ಅವಳು ಒಬ್ರಿಗೊಬ್ರಿಗೆ ಚಾಡಿ ಹಚ್ಚಿ ತಂದಾಕೋದನ್ನ ನಿಲ್ಲಿಸ್ತಾಳೆ. ಓ ಹೌದಲ್ವಾ, ನೋಡೋಣ, ಇದನ್ನ ಒಂದು ಪ್ರಯತ್ನ ಮಾಡೇ ಬಿಡೋಣ. ಪ್ರಾರ್ಥನಾ, ನಿನ್ನೆ ನಾನು ನೀನು ಪ್ರಜ್ವಲ್ ಮೂರು ಜನನು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಲ್ಲ, ಅದ್ರ ಬಗ್ಗೆ ಸುಮತಿ ಅಂಜಲಿ ಇಬ್ರು ಸ್ವಲ್ಪ ಹೊತ್ತಿಗೆ ಮುಂಚೆ ಏನೇನೋ ಮಾತಾಡ್ಕೊಳ್ತಿದ್ರು ಗೊತ್ತಾ? ಹೌದಾ, ಏನ್ ಮಾತಾಡ್ಕೊಳ್ತಾ ಇದ್ರು ಚಿಕ್ಕಮ್ಮ? ಸುಮತಿ ಅಂಜಲಿ ಹತ್ರ ಹೇಳ್ತಾ ಇದ್ಲು, ಶಾರದನ್ನ ಜೊತೆಲಿ ಕರ್ಕೊಂಡು ಹೋಗಿದ್ ನೋಡಿ ಪ್ರಾರ್ಥನಾ ಶಾರದಾ ಇಬ್ಬರೇ ಶಾಪಿಂಗ್ ಹೋಗ್ತಾರೆ ಅಂತ ಅನ್ಕೊಂಡೆ, ಆದ್ರೆ ಇವಳು ಮನೆಯಿಂದ ಮಳ್ಳಿ ತರ ಶಾರದನ್ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪ್ರಜ್ವಲ್ನ ಕರ್ಸ್ಕೊಂಡು ಏನೇನ್ ಬೇಕೋ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾಳೆ ಅಂತ. ಹೌದಾ ಹೌದಾ ಅಂತ ಕೇಳ್ತೀಯಲ್ಲ ಪ್ರಾರ್ಥನಾ, ಈ ತಾನೇ ನಾನು ಈ ವಿಷಯನ ಕೇಳಿಸ್ಕೊಂಡು ಬಂದೆ, ಅದನ್ನೇ ನಾನು ನಿನಗೆ ಹೇಳ್ತಾ ಇರೋದು. ಅಲ್ಲ, ನನ್ನ ಪಾಡಿಗೆ ನಾನು ಇರ್ತೀನಿ, ಇವ್ರಿಗೆ ಏನ್ ಕಷ್ಟ ಅಂತ. ಯಾಕೋ ಅತಿ ಆಗೋಯ್ತು ಅವರಿಬ್ರದ್ದು. ತಡೀರಿ, ಅವರಿಬ್ರಿಗೂ ಸರಿಯಾಗಿ ಮಾಡ್ತೀನಿ. ಪ್ರಾರ್ಥನಾ, ನಾನು ಏನೇ ಹೇಳಿದ್ರು ನಂಬ್ತಾಳೆ ಅಂತ ಆಯ್ತು. ಶಾರದಾ, ಏನ್ ಸುಮತಿ? ಅತ್ತೆ, ನಾನು ಇಷ್ಟು ದಿನ ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೆ, ಏನ್ ನೀವು ಈ ತರ ಎಲ್ಲ ಮಾಡ್ತಾ ಇದ್ದೀರಲ್ಲ?
ನಾನೇನ್ ಮಾಡ್ದೆ ನಿಂಗೆ? ನನ್ನ ಮೇಲೆ ಯಾಕೆ ರೇಗಾಡ್ತಿದ್ಯಾ? ಯಾಕೆ ಅಂದ್ರೆ ನಿನ್ನೆ ನಾನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ರ ಬಗ್ಗೆ ನೀವು ಅಂಜಲಿ ಇಬ್ರು ಮಾತಾಡ್ಕೋತಿದ್ರ ಅಂತೆ. ಅಯ್ಯಯ್ಯೋ, ಇವಳೇನಪ್ಪ ಇವಳು ಸುಮತಿನೇ ನೇರವಾಗಿ ಕೇಳ್ತಾ ಇದ್ದಾಳೆ. ಹಾಗಂತ ನಿನಗ್ಯಾರು ಹೇಳಿದ್ದು? ಇನ್ಯಾರು, ನಿಮ್ ತಂಗಿನೇ ಹೇಳಿದ್ದು. ಅತ್ತೆ, ನಾನ್ ಶಾಪಿಂಗ್ ಮಾಡ್ಕೊಂಡು ಬಂದ್ರೆ ನಿಮ್ಗೇನ್ ಹೊಟ್ಟೆ ಉರಿ? ಶಾರದಾ, ನಾನು ಅಂಜಲಿ ಇಬ್ರು ಪ್ರಾರ್ಥನಾ ಬಗ್ಗೆ ಮಾತಾಡ್ಕೊಂಡೇ ಇಲ್ಲ, ನೀನ್ ಯಾಕೆ ಇಲ್ಲದೆ ಇರೋದನ್ನೆಲ್ಲ ಹೇಳಿದ್ಯಾ? ಅಲ್ಲ ಅಕ್ಕ, ಅದು ಚಿಕ್ಕಮ್ಮ, ನೀವ್ ಯಾರಿಗೂ ಹೆದರ್ಕೋಬೇಕಾಗಿಲ್ಲ. ಇರೋ ನಿಜ ಏನು ಅಂತ ಪೂರ್ತಿ ಹೇಳಿ. ಶಾರದಂಗೆ ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಅವಳೇನೋ ಯೋಚನೆ ಮಾಡ್ಕೊಂಡು ಸುಮ್ಮನೆ ನಿಂತಿರ್ತಾಳೆ. ನಿನ್ನನ್ನೇ ಕೇಳ್ತಾ ಇರೋದು ಶಾರದಾ, ನಾನು ಅಂಜಲಿ ಪ್ರಾರ್ಥನಾ ಬಗ್ಗೆ ಏನ್ ಮಾತಾಡ್ಕೊಂಡ್ವಿ, ನೀನ್ ಯಾವಾಗ ಕೇಳಿಸ್ಕೊಂಡೆ? ಅದು ಸಾಮಾನ್ಯವಾಗಿ ಮನೆ ಮಗ ಸೊಸೆ ಇಬ್ರು ಶಾಪಿಂಗು ಅಥವಾ ಮೂವಿ ಅಂತ ಅಲ್ಲಿ ಇಲ್ಲಿ ಹೋದ್ರೆ ಮನೇಲಿರೋ ಅತ್ತೆ ನಾದ್ನೀರಿಗೆ ಏನ್ ಕೆಲಸ? ಇದೇ ವಿಷಯದ ಬಗ್ಗೆ ತಾನೇ ಮಾತಾಡೋದು. ಗಂಡನ ಬುಟ್ಟಿಗೆ ಹಾಕೊಂಡಿದ್ದಾಳೆ, ಇವನು ಹೆಂಡತಿ ತಾಳಕ್ ಕುಣಿತಾನೆ, ಹಾಗೆ ಹೀಗೆ ಅಂತ. ನೀವಿಬ್ರು ಕೂತ್ಕೊಂಡು ಏನೋ ಮಾತಾಡ್ತಿದ್ರಲ್ಲ, ನಾನು ಇದೇ ವಿಚಾರ ಮಾತಾಡ್ತಿದ್ದೀರಾ ಅನ್ಕೊಂಡು ಪ್ರಾರ್ಥನಾಗಿ ಹೇಳ್ದೆ ಅಷ್ಟೇ. ಏನ್ ಮಾತಾಡ್ತಿದ್ದೀರಾ ಚಿಕ್ಕಮ್ಮ ನೀವು? ಈಗಷ್ಟೇ ಹೇಳಿದ್ರಿ ಸುಮತಿನೋ ಅಂಜಲಿನೋ ಇಬ್ರು ಮಾತಾಡ್ಕೊಳ್ತಿದ್ರು, ನಾನು ಈಗ ತಾನೇ ಕೇಳಿಸ್ಕೊಂಡು ಬಂದು ನಿನ್ಗೆ ಹೇಳ್ತಾ ಇದ್ದೀನಿ ಅಂತ. ಈಗ ಅತ್ತೆ ಬಂದ್ಮೇಲೆ ಬೇರೆ ಏನೇನೋ ಹೇಳ್ತಿದ್ದೀರಲ್ಲ. ಅಯ್ಯೋ, ನನ್ನ ಮೇಲೆ ಯಾಕಮ್ಮ ಕೋಪ ಮಾಡ್ಕೊಳ್ತಿದ್ಯಾ ಪ್ರಾರ್ಥನಾ? ನಾನೇನ್ ಮಾಡಿದೀನಿ?
ಸುಮತಿ.
ನಿಮ್ ಭಾವ ಕರಿತಾ ಇದ್ದಾರೆ, ಅದೇನು ಅಂತ ಕೇಳ್ಕೊಂಡು ಬಂದು ಆಮೇಲೆ ನಿನ್ನನ್ನು ವಿಚಾರಿಸ್ಕೋತೀನಿ. ಪ್ರಾರ್ಥನಾ. ಅಮ್ಮ, ನಾವೇನೋ ಪ್ಲಾನ್ ಮಾಡ್ಕೊಂಡಿದ್ರೆ ಶಾರದಾ ಚಿಕ್ಕಮ್ಮ ಇನ್ನೂ ಎದ್ದೇ ಇಲ್ಲ ಇವತ್ತು. ಹಾಗಂತ ನೀನ್ ತಿಳ್ಕೊಂಡಿದ್ಯಾ ಅಷ್ಟೇ. ನಾನು, ನೀನು, ಪ್ರಾರ್ಥನಾ ಮೂರ್ ಜನನು ಪ್ಲಾನ್ ಮಾಡ್ಕೊಂಡ್ವಲ್ಲ, ಅದಾದ್ಮೇಲೆ ನಾನು ಸ್ನಾನಕ್ಕೆ ಅಂತ ಹೋದೆ. ಅಷ್ಟರಲ್ಲಿ ಶಾರದಾ ಹೋಗಿ ಪ್ರಾರ್ಥನನ ಹತ್ರ, ನಿನ್ನೆ ನೀನು ಪ್ರಜ್ವಲ್ ನಾನು ಎಲ್ಲ ಶಾಪಿಂಗ್ ಹೋಗಿದ್ವಲ್ಲ, ಅದ್ರ ಬಗ್ಗೆ ಸುಮತಿ ಅಂಜಲಿ ಇಬ್ರು ಏನೇನೋ ಮಾತಾಡ್ಕೊಳ್ತಿದ್ರು ಅಂತ ಚಾಡಿ ಹೇಳಿದಾಳೆ. ಹೌದಾ? ಆಮೇಲೆ ಇನ್ನೇನು, ಶಾರದನ ಎದುರುಗಡೆ ಪ್ರಾರ್ಥನಾ, ಏನತ್ತೆ ನೀವು ಅಂಜಲಿ ಈ ತರ ಎಲ್ಲ ಮಾತಾಡ್ಕೊಳ್ತಿದ್ರಂತೆ ಅಂತ ಕೇಳೇ ಬಿಟ್ಲು. ಶಾರದನ್ ಮುಖ ನೋಡ್ಬೇಕಾಗಿತ್ತು ನೀನು. ಹೌದಾ? ಆಮೇಲೆ ಏನಾಯ್ತಮ್ಮ? ನಾನು ಪ್ರಾರ್ಥನಾ ಎದುರುಗಡೆ ಶಾರದನ್ ಕೇಳೇ ಬಿಟ್ಟೆ, ನಾನು ಅಂಜಲಿ ಮಾತಾಡ್ಕೊಳ್ತಿರೋದನ್ನ ನೀನ್ ಕೇಳಿಸ್ಕೊಂಡ್ಯಾ, ನೀನ್ ನೋಡಿದ್ಯಾ, ಏನಕ್ಕೆ ಈ ಥರ ಹೇಳಿದ್ಯಾ ಅಂತ. ಅವಳು ಅದೇನೋ ಬೆಬ್ಬೆಬ್ಬೆ ಅಂತ ಹೇಳಕ್ ಬರ್ತಾ ಇದ್ಲು. ಅಷ್ಟರಲ್ಲಿ ನಿಮ್ಮಪ್ಪ ನನ್ನನ್ನು ಕರೆದ್ಬಿಟ್ರು, ನಾನು ಈ ಕಡೆಗೆ ಬಂದ್ಬಿಟ್ಟೆ. ನಿಮ್ಮ ಭಾವ ಏನಕ್ಕೋ ಕರಿತಾ ಇದ್ದಾರೆ, ಅದೇನು ಅಂತ ಕೇಳ್ಕೊಂಡು ಬಂದು ಆಮೇಲೆ ನಿನ್ನ ವಿಚಾರಿಸ್ಕೋತೀನಿ ಅಂತ ಹೇಳಿ ಬಂದೆ. ಹಾಗಾದ್ರೆ ಚಿಕ್ಕಮ್ಮಂಗೆ ಭಯ ಶುರುವಾಗಿರುತ್ತೆ ಏನು? ಏನೋ ಗೊತ್ತಿಲ್ಲ, ನಾನು ಈ ಕಡೆಗೆ ಬಂದ್ಬಿಟ್ಟೆ. ಈಗ ಅವಳು ಯೋಚನೆ ಮಾಡ್ತಾ ಇರ್ತಾಳೆ ಅನ್ಸುತ್ತೆ, ನಾನು ಯಾಕಾದ್ರೂ ಪ್ರಾರ್ಥನಾ ಹತ್ರ ಈ ವಿಷಯ ಹೇಳಿದ್ನೋ ಅಂತ. ಅಂಜಲಿ, ಶಾರದಾ ನಿನ್ನನ್ನು ಕೂಗ್ತಾ ಇದ್ದಾಳೆ. ಅವಳು ಇಲ್ಲೇ ಬರ್ತಾ ಇದ್ದಾಳೆ ಅನ್ಸುತ್ತೆ. ನಾನು ಆ ಕಡೆ ಹೋಗ್ತೀನಿ, ನೋಡೋಣ ಏನ್ ಹೇಳ್ತಾಳೆ ಅಂತ.
ಅಂಜಲಿ, ನಿಂದು ಸ್ನಾನ ಆಯ್ತಾ? ಇಲ್ಲ ಚಿಕ್ಕಮ್ಮ, ಇನ್ನೂ ಆಗಿಲ್ಲ. ಅಮ್ಮ ಹೋಗಿದ್ರು, ಈಗ ಅತ್ತಿಗೆ ಹೋದ್ರೇನೋ, ಅವ್ರು ಬರ್ಲಿ ಅಂತ ಕಾಯ್ತಾ ಇದ್ದೆ. ಯಾಕೆ ಚಿಕ್ಕಮ್ಮ? ಅದ್ ಸರಿ, ನಿನ್ ಟವಲ್ ಎಲ್ಲಿತ್ತು? ನಾನು ಟವಲ್ನ ಬಟ್ಲೆ ಮನೆ ಇಟ್ಬಿಟ್ಟು ಬಂದಿದ್ದೆ. ನಾನು ಡ್ರೆಸ್ ತಗೊಂಡು ಹೋಗೋ ಅಷ್ಟರಲ್ಲಿ ಅಮ್ಮ ಸ್ನಾನಕ್ಕೆ ಹೋಗಿದ್ರು. ಅವ್ರು ಬಂದ ತಕ್ಷಣ ಅತ್ತಿಗೆ ಹೋದ್ರು. ಆಮೇಲೆ ಹೋಗೋಣ ಅಂತ ಸುಮ್ಮನಾದೆ. ಯಾಕೆ ಚಿಕ್ಕಮ್ಮ? ನೀನು ಟವಲ್ನ ಬಚ್ಲು ಮನೇಲಿಟ್ಟಿದ್ಯಾ, ಮತ್ತೆ ಟವಲ್ಲು ಹಿತ್ಲ ಕಡೆ ಬಿದ್ದಿತ್ತಲ್ಲ? ನಾನು ನಿನ್ನೆ ಸ್ನಾನ ಮಾಡಿ ನನ್ನ ಟವಲ್ನ ಹಿತ್ಲ ಕಡೆ ಹರವಾಕಿದ್ದೆ, ತರದ್ ಮರ್ತೆ ಹೋಗಿತ್ತು. ಪ್ರಾರ್ಥನಾ ಬತ್ಲು ಮನೆಯಿಂದ ಆಚೆ ಬಂದ್ಲು, ನಾನು ಸ್ನಾನಕ್ಕೆ ಹೋಗೋಣ ಅಂತ ಟವಲ್ ತಗೊಳ್ಳೋಣ ಅಂತ ಹಿತ್ಲ ಕಡೆಗೆ ಹೋದೆ. ಹೋದ ತಕ್ಷಣ ಈ ಟವಲ್ ನನ್ನ ಕಾಲಿಗೆ ಸಿಕ್ತು. ಅದೇ ಅನ್ಕೊಂಡೆ, ಇದು ಅಂಜಲಿ ಟವಲ್ ಅಲ್ವಾ ಅಂತ. ಅಲ್ಲ, ನೀನು ಈ ಟವಲ್ನ ಬತ್ಲು ಮನೇಲಿಟ್ಟಿದ್ರೆ ಇದು ಹೇಗೆ ಹಿತ್ಲ ಕಡೆಗೆ ಹೋಗುತ್ತೆ ಅಂಜಲಿ? ಏನು, ಈ ಟವಲ್ ಹಿತ್ಲ ಕಡೆ ಬಿದ್ದಿತ್ತಾ? ಹಾ, ಪ್ರಾರ್ಥನಾ ಸ್ನಾನ ಮಾಡಿ ಅವಳು ಟವಲ್ನ ಹಿತ್ಲ ಕಡೆ ಹರವಾಕಕ್ಕೆ ಅಂತ ಬಂದ್ಲಾ, ಈ ಟವಲ್ ಮೇಲೆ ನಡ್ಕೊಂಡು ಬಂದ್ಲು. ಇದು ನಿನ್ ಟವಲ್ ಅಂತ ಅವಳಿಗೆ ಗೊತ್ತಿತ್ತು ತಾನೆ? ಆದ್ರೂ ಅವಳು ಅದನ್ನ ತೆಗೆದು ಹಗ್ಗದ ಮೇಲೆ ಹಾಕ್ಬೋದಿತ್ತು. ಹಾಗೆ ಹೋದ್ಲು ಅಡ್ಗೆ ಮನೆಗೆ. ನನಗನ್ನಿಸ್ತಿದೆ ನಿನ್ ಮೇಲಿರೋ ಕೋಪನೆಲ್ಲ ಈ ಟವಲಿಂದ ತೀರಿಸ್ಕೋತಾ ಇದ್ದಾಳೆ ಅಂತ. ಹೌದಾ, ನೀವು ನಿಜ ಹೇಳ್ತಾ ಇದ್ದೀರಾ ಚಿಕ್ಕಮ್ಮ? ನಾನು ಯಾಕಮ್ಮ ಸುಳ್ಳು ಹೇಳಿ? ಸುಳ್ಳು ಹೇಳೋದ್ರಿಂದ ನನಗೇನ್ ಲಾಭ ಹೇಳು? ಏನೋ ನೀನ್ ನನ್ನ ಮಗಳಿದ್ದಂಗೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸರಿ, ಹಾಕಿದ್ರೆ ಒಂದ್ ನಿಮಿಷ ನನ್ನ ಜೊತೆ ಬನ್ನಿ. ಎಲ್ಲಿಗಮ್ಮ? ನೀವು ಬನ್ನಿ ಚಿಕ್ಕಮ್ಮ, ನಾನು ಹೇಳ್ತೀನಿ. ಅತ್ತಿಗೆ. ಏನಂಜಲಿ? ನೋಡಿ, ನಿಮಗ್ ನನ್ನ ಮೇಲೆ ಕೋಪ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಎದುರುಗಡೆ ಏನು ಮಾತಾಡಕ್ಕಾಗಲ್ಲ ಅಂತ ನನ್ನ ವಸ್ತುಗಳ ಮೇಲೆ ನಿಮ್ ಕೋಪ ತೋರಿಸ್ತಾ ಇದ್ದೀರಾ? ನಾನೇನ್ ಮಾಡ್ದೆ ನಿನಗೆ? ಏನ್ ಮಾಡಿದ್ರ? ನನ್ನ ಟವಲ್ ಎಲ್ಲಿತ್ತು ಹೇಳಿ? ಇನ್ನೆಲ್ಲಿರುತ್ತೆ, ಬಚ್ಲ ಮನೇಲಿ. ನಾನ್ ಸ್ನಾನಕ್ಕೆ ಹೋದಾಗ ನಿನ್ ಟವಲ್ ಅಲ್ಲೇ ಇತ್ತು. ನಾನು 2-3 ನಿಮಿಷ ಕಾದೆ, ನೀನ್ ಬರ್ಲಿಲ್ಲ. ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಹಾಗೆ ಬರ್ಲಿಲ್ಲ. ನನ್ನ ಟವಲ್ನ ಹಿತ್ಲ ಕಡೆ ಹಾಕಿದ್ದೀರಾ, ಅದು ಅಲ್ಲದೆ ಅದನ್ನೆಲ್ಲ ತುಳಿದಿದ್ದೀರಾ. ನಿನಗೇನ್ ತಲೆಗಿಲೆ ಕೆಟ್ಟಿದ್ಯಾ ಅಂಜಲಿ? ಏನಕ್ಕೆ ಇಲ್ಲದೆ ಇರೋದೆಲ್ಲ ಹೇಳ್ತಾ ಇದೀಯಾ ನೀನು? ಅದ್ ಸರಿ, ನಾನು ನಿನ್ ಟವಲ್ ತುಳಿದೆ ಅಂತ ನಿನ್ಗೆ ಯಾರು ಹೇಳಿದ್ದು? ಅದಕ್ಕೇನ್ ಸಾಕ್ಷಿ ಇದೆ ಹೇಳು? ಸಾಕ್ಷಿ ಕೇಳ್ತಾ ಇದ್ದೀರಾ? ಶಾರದಾ ಚಿಕ್ಕಮ್ಮನೇ ಸಾಕ್ಷಿ ಇದಕ್ಕೆಲ್ಲ. ಚಿಕ್ಕಮ್ಮ ಹೇಳಿ, ಅತ್ತಿಗೆ ಹಿತ್ಲ ಕಡೆ ನನ್ನ ಟವಲ್ನ ಏನ್ ಮಾಡ್ತಿದ್ರು ಅಂತ ಹೇಳಿ. ಅದು ಅಂಜಲಿ, ನೀವ್ ಯಾರಿಗೂ ಹೆದರ್ಕೋಬೇಕಾಗಿಲ್ಲ ಚಿಕ್ಕಮ್ಮ. ಇರೋ ವಿಷಯನ ಧೈರ್ಯವಾಗಿ ಹೇಳಿ. ಏನಾದ್ರೂ ಇದ್ರೆ ತಾನೆ ಹೇಳೋಕೆ. ನೀವು ಸುಮ್ಮನೆ ಇರಿ ಅದಕ್ಕೆ. ನೀವೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಹೌದಾ? ನೀನ್ ಏನು ಅಂತಾನೂ ನನಗೆ ಚೆನ್ನಾಗಿ ಗೊತ್ತಿದೆ ಅಂಜಲಿ. ನನ್ನ ಮುಂದೆ ಮಾತ್ರ ಅದಕ್ಕೆ ಅದಕ್ಕೆ ಅಂತ ಚೆನ್ನಾಗಿರ್ತೀಯ. ಆಮೇಲೆ ನಿಮ್ಮ ಅಮ್ಮನ ಜೊತೆ ಸೇರ್ಕೊಂಡು ನೀನು ನಿಮ್ಮಮ್ಮ ಇಬ್ರು ನನ್ನ ಬಗ್ಗೆ ಎಷ್ಟೆಲ್ಲ ಮಾತಾಡ್ಕೊಳ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನೋಡಿ ಅದಕ್ಕೆ, ಸುಮ್ಮನೆ ಇಲ್ಲದೆ ಇರೋ ಅಪವಾದ ಎಲ್ಲ ಹೊರಿಸಿದ್ರೆ ನಾನು ಮಾತ್ರ ಸುಮ್ಮನಿರಲ್ಲ. ನಾನು ಅಮ್ಮ ನಿಮ್ಮ ಬಗ್ಗೆ ಏನ್ ಮಾತಾಡ್ಕೊಂಡಿದೀವಿ ಏನು ಅಂತ ಕೇಳ್ತಿದ್ಯಾ? ನಿನ್ನೆ ನನ್ನ ಶಾಪಿಂಗ್ ವಿಚಾರವಾಗಿ ನೀನು ಅತ್ತೆ ಬೆಳಗ್ಗೆ ಮಾತಾಡ್ಕೋತಿರ್ಲಿಲ್ವಾ?
ಅಯ್ಯೋ ದೇವ್ರೆ, ನಾನು ಅಮ್ಮ ಯಾವ ವಿಚಾರನೂ ಮಾತಾಡಿಲ್ಲ. ಹೌದಾ? ಶಾರದಾ ಚಿಕ್ಕಮ್ಮ ಹೇಳಿದ್ರು ಮತ್ತೆ ಸುಮತಿನೂ ಅಂಜಲಿನೂ ಇಬ್ರು ನಿನ್ ಶಾಪಿಂಗ್ ವಿಚಾರವಾಗಿ ಮಾತಾಡ್ತಿದ್ರು, ನಾನು ಕೇಳಿಸ್ಕೊಂಡೆ ಅಂತ. ಕೇಳಬೇಕಾದ್ರೆ ಅವ್ರನ್ನೇ. ಹೌದಾ ಚಿಕ್ಕಮ್ಮ, ನೀವು ನಿಜಕ್ಕೂ ಆ ರೀತಿ ಅತ್ತಿಗೆ ಹತ್ರ ಹೇಳಿದ್ರಾ? ಅದು ಅಂಜಲಿ, ಅದು ಏನಾಯ್ತು ಅಂದ್ರೆ ಹೇಳಿದ್ರೋ ಇಲ್ವೋ ಅಷ್ಟು ಹೇಳಿ. ಅಯ್ಯೋ, ನಾನು ಆ ರೀತಿ ಅಲ್ಲಮ್ಮ ಪ್ರಾರ್ಥನಾ ಹೇಳಿದ್ದು. ಇನ್ಯಾವ ರೀತಿ ಹೇಳಿ? ಬೆಳಗ್ಗೆ ನಾನು ಅತ್ತೆ ಹತ್ರ ಕೇಳಿದಾಗ್ಲೂ ನೀವೇನೋ ಸರಿಯಾಗಿ ಉತ್ತರ ಕೊಡ್ಲಿಲ್ಲ. ಈಗ ಅಂಜಲಿನೇ ಕೇಳ್ತಿದ್ದಾಳಲ್ಲ, ನೀವು ಏನ್ ನನ್ನ ಹತ್ರ ಹೇಳಿದ್ರಿ ಅನ್ನೋದನ್ನ ಅವಳ ಹತ್ರನೂ ಹೇಳಿ. ಅಂಜಲಿ, ಯಾಕಮ್ಮ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತು? ಅಂಜಲಿ ಎಲ್ಲಾ ವಿಷಯನೂ ತನ್ನ ತಾಯಿ ಹತ್ರ ಹೇಳ್ತಾಳೆ. ಶಾರದಾ, ನಿಜಕ್ಕೂ ಪ್ರಾರ್ಥನಾ ಆ ರೀತಿ ಮಾಡಿದ್ಲಾ? ನನಗೆ ನಿಜ ಗೊತ್ತಾಗ್ಬೇಕು. ನೀನ್ ಯಾಕೆ ಮಾತಾಡದೆ ಸುಮ್ಮನೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ನಿಂತಿದ್ಯಾ? ಅವಳು ಏನ್ ಮಾಡಿದ್ಲು ಅನ್ನೋದನ್ನ ಧೈರ್ಯವಾಗಿ ಹೇಳು. ಬೆಳಗ್ಗೆ ನೋಡಿದ್ರೆ ಪ್ರಾರ್ಥನಾ ನನ್ನಂದ್ಲು, ಈಗ ಅಂಜಲಿ ಪ್ರಾರ್ಥನಾ ಮೇಲೆ ಹೇಳ್ತಾ ಇದ್ದಾಳೆ. ಏನ್ ನಡೀತಾ ಇದೆ ಈ ಮನೇಲಿ? ಒಬ್ರಿಗೊಬ್ರಿಗೆ ಮಾತಾಡದೆ ಇದ್ರು ಈ ಜಗಳ ಕದ್ನ ಎಲ್ಲ ಯಾಕೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಮಾತಾಡದೆ ಇರೋದಕ್ಕೆ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇರೋದು. ಅದಕ್ಕೆ ನನ್ನನ್ನು ಮಾತಾಡಿಸ್ತಾ ಇಲ್ಲ, ನಾನು ಅವ್ರನ್ನ ಮಾತಾಡಿಸ್ತಿಲ್ಲ. ಅದಕ್ಕೆ ನನ್ನ ಟವಲ್ ಮೇಲೆ ಅವ್ರ ಕೋಪ ಎಲ್ಲ ತೀರಿಸ್ಕೊಂಡಿದ್ದಾರೆ ಅಷ್ಟೇ. ಹೌದು ಹೌದು, ನೀವಿಬ್ರು ಅಮ್ಮ ಮಗಳು ಬಾರಿ ನನ್ನ ಹತ್ರ ಮಾತಾಡ್ತೀರಾ ಅಲ್ವಾ? ಬರೀ ನನ್ನ ಬೆನ್ ಹಿಂದೆ ಮಾತಾಡೋದೇ ಆಗೋಯ್ತು. ಇಷ್ಟೆಲ್ಲ ಮಾತಾಡೋಳು ನಾನು ನನ್ನ ಗಂಡನ ಜೊತೆ ಶಾಪಿಂಗ್ ಹೋಗಿದ್ ವಿಚಾರವಾಗಿ ಯಾಕೆ ಮಾತಾಡ್ಕೋಬೇಕಾಗಿತ್ತು? ಪ್ರಾರ್ಥನಾ, ನಾನು ಅಂಜಲಿ ಆ ವಿಷಯದ ಬಗ್ಗೆ ಏನೂ ಮಾತಾಡಿಲ್ಲ. ನೀನ್ ಇಲ್ದೇ ಇರೋದನ್ನೆಲ್ಲ ಹೇಳ್ಬೇಡ. ನಾನು ಅಷ್ಟೇ, ಅಂಜಲಿ ಟವಲ್ನ ನಾನು ಏನೂ ಮಾಡಿಲ್ಲ. ನೀವು ಇಲ್ದೇ ಇರೋದನ್ನೆಲ್ಲ ನನ್ನ ಮೇಲೆ ಅಪವಾದ ಹೊರಿಸಿದ್ರೆ ನನಗೂ ಕೋಪ ಬರಲ್ವಾ ಅತ್ತೆ? ಮಾತಾಡಿ ಚಿಕ್ಕಮ್ಮ, ನೀವು ತಾನೇ ಹೇಳಿದ್ದು ಪ್ರಾರ್ಥನಾ ಈ ರೀತಿ ಎಲ್ಲ ಮಾಡ್ತಿದ್ಲು ಅಂತ. ಈಗ ಯಾಕೆ ಸುಮ್ಮನೆ ನಿಂತಿದ್ದೀರಾ? ಹೌದು, ಸುಮ್ಮನೆ ಯಾಕೆ ನಿಂತಿದ್ದೀರಾ ಚಿಕ್ಕಮ್ಮ? ನೀವು ತಾನೇ ಬೆಳಗ್ಗೆ ಬಂದು ಸುಮತಿ ಮತ್ತೆ ಅಂಜಲಿ ನಿನ್ ಬಗ್ಗೆ ಮಾತಾಡ್ಕೊಳ್ತಿದಾರೋ ಅಂತ ಹೇಳಿದ್ದು. ಈಗ ಏನಕ್ಕೆ ಕಿವಿ ಕೇಳಿಸ್ದೇ ಇರೋ ಹಾಗೆ ಸುಮ್ಮನೆ ನಿಂತ್ಕೊಂಡಿದ್ದೀರಾ? ಮಾತಾಡಿ. ಅಯ್ಯೋ ಸುಮತಿ, ನೀವು ಮೂರ್ ಜನ ಯಾಕೆಷ್ಟು ಕೋಪ ಮಾಡ್ಕೊಂಡಿದ್ದೀರಾ? ಮನೆ ಅಂದ್ಮೇಲೆ ಒಂದ್ ಸಣ್ಣ ಪುಟ್ಟ ಜಗಳ ಮಾತು ಎಲ್ಲ ಬರೋದು ಸಹಜ ಅಲ್ವಾ? ಅದಕ್ಕೆ ಯಾಕೆ ಇಷ್ಟು ಕೋಪ? ಸರಿ ಸರಿ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ. ನಾನಿನ್ನೂ ಸ್ನಾನನೂ ಮಾಡಿಲ್ಲ. ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ಅಂಜಲಿ, ತಗೋ ನಿನ್ ಟವಲು. ನೋಡಿದ್ರೆ ಅತ್ತೆ, ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿಲ್ದಿರೋ ತರ ಯಾವ ರೀತಿ ಹೋಗ್ತಾ ಇದ್ದಾರೆ ನಿಮ್ ತಂಗಿ. ಇವತ್ತು ಸಂತೋಷ ಬರ್ತಾ ಇದ್ದಾನೆ, ಅವ್ನ್ ಬರ್ಲಿ, ಆಮೇಲೆ ಇದೆ ಇವಳಿಗೆ. ಅಲ್ಲಿವರೆಗೂ ನಾವು ಮೂರ್ ಜನ ಏನು ಗೊತ್ತಿಲ್ಲದೆ ಇರೋರ್ ತರ ಇರೋಣ. ಅಲ್ಲ ಅಮ್ಮ, ಈ ತರ ಬುದ್ಧಿ ಯಾಕೆ ಕಲ್ತ್ರು ಚಿಕ್ಕಮ್ಮ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ನಾವು ಮೂರ್ ಜನ ಚೆನ್ನಾಗಿದ್ರೆ ಇವ್ರಿಗೆ ಯಾಕೆ ಹೊಟ್ಟೆ ಉರಿ? ಏನಪ್ಪ, ನನಗೂ ಅದೇ ಅರ್ಥ ಆಗ್ತಿಲ್ಲ. ಇವಳು ಯಾಕೆ ಈ ರೀತಿ ಆಡ್ತಿದ್ದಾಳೆ ಅನ್ನೋದೇ ಗೊತ್ತಾಗ್ತಿಲ್ಲ. ಇಷ್ಟೆಲ್ಲ ಮಾಡಿದ್ರು ಏನೂ ಗೊತ್ತಿಲ್ಲ ಅನ್ನಂಗಿದ್ದಾಳೆ ನೋಡು, ಎಷ್ಟು ಧೈರ್ಯ ನೋಡು ಅವಳಿಗೆ. ಸರಿ, ಸಂತೋಷ ಬರ್ತಾನಲ್ಲ, ಆಮೇಲೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡೋಣ. ಪ್ರಾರ್ಥನಾ, ನಿಮ್ಮ ಮಾವ ತಿಂಡಿ ಕಾಯ್ಕೊಂಡು ಕೂತಿದ್ದಾರೆ, ಮೊದಲು ಅವ್ರಿಗೆ ತಿಂಡಿ ಕೊಡು ಹೋಗು. ಸರಿ ಅತ್ತೆ.
ಸಂತೋಷ ಬಂದ್ಮೇಲೆ ಶಾರದಾ ಎಲ್ಲರ ಮುಂದೆ ತನ್ನ ತಪ್ಪನ್ನ ಒಪ್ಕೋತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.